ಕರ್ನಾಟಕ ರಕ್ಷಣೆಗಳಿಗೆ ಶಿವರಾಮೇಗೌಡ್ರಿ ಬಡ ಮನೆ ನುಗ್ಗಬೇಕಾಗತ್ತೆ ಎಚ್ಚರಿಕೆ ಈ ಕೂಡ್ಲೆ ಅವ್ರನ್ನ ಮಾಡಬೇಕು ಮಾಡ್ಬೇಕು ಅಂದ್ರೆ ಅವ್ರಿಗೆ ತಕ್ಕ ಶಾಸ್ತಿ ಆಗತ್ತೆ ಕರ್ನಾಟಕ ರಕ್ಷಣೆಗಳಿಗೆ ಶಿವರಾಮೇಗೌಡ್ರಿ ಬಡ ಮನೆ ನುಗ್ಗಬೇಕಾಗತ್ತೆ ಎಚ್ಚರಿಕೆ ಈ ಏನಾದ್ರೂ ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ದಬ್ಬಳಿಕೆ ಮಾಡ್ತಿದ್ರು ಅದ ಶಿವಸೇನೆ ಮತ್ತು ಎಂ ಈ ಪುಂಡ್ರನ್ನ ಮಟ್ಟ ಹಾಕಬೇಕು ಗಡಿಪಾರು ಮಾಡಬೇಕು ಏನಾದರೂ ಮತ್ತೆ ಖ್ಯಾತೆ ತೆಗೆದ್ರೆ ಗುಂಡ ನೋಡಿಬೇಕು ಅವ್ರಿಗೆ ಗುಂಡ ನೋಡಿಬೇಕು ಇಲ್ಲ ಅಂತಂದರೆ ರಕ್ಷಣಾ ವೇದಿಕೆ ಶಿವರಾಮೇಗ ಬಣ ತ ಪಾಠವನ್ನು ಕಳಿಸುತ್ತೆ ನಾವು ಕೈಗೆ ಬಳೆ ತಟ್ಕೊಂಡಿಲ್ಲ ಹಿಂದಿ ಏರಿಕೆ ಮಾಡ್ತಿರುವಂಥ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಕನ್ನಡಿಗರಿಗೆ ಭಾವನೆಗೆ ಧಕ್ಕೆ ಆದರೆ ಮುಂದಿನ ದಿನಗಳ ಆಗೋ ಅನಾಹುತಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೊಣೆ ಆಗುತ್ತೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಗಂಟ ನಮ್ಮ ಆನೇಕಲ್ ನಗರ ಬಂದಾಗಿದೆ ಎಲ್ಲ ಅಂಗಡಿ ಮುಂಗಟ್ಟು ಎಲ್ಲ ವರ್ತಕರ ಸಂಘ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಏನು ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆಗಂಟ ನಮ್ಮ ಆನೇಕಲ್ ನಗರ ಬಂದಾಗಿದೆ ಎಲ್ಲ ಅಂಗಡಿ ಮುಂಗಟ್ಟು ಎಲ್ಲ ವರ್ತಕರ ಸಂಘ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಇದೇ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಬಂದಾಗಲಿ ಯಾಕೆ ಎಮ್ ಇ ಎಸ್ ಪೂಂಡರನ್ನು ಬಗ್ಗುಪಡಿಯಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ ಹಿಂದಿ ಏರಿಕೆ ಮಾಡ್ತಿರುವಂಥ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಕನ್ನಡಿಗರಿಗೆ ಭಾವನೆ ಧಕ್ಕೆ ಆದರೆ ಮುಂದಿನ ದಿನಗಳ ಆಗೋ ಅನಾಹುತಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೊಣೆ ಆಗುತ್ತೆ ಈ ಏನಾದರೂ ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ದಬ್ಬಾಳಕೆ ಮಾಡ್ತಿದ್ದು ಅದು ಶಿವಸೇನೆ ಮತ್ತು ಎಮ್ ಇ ಎಸ್ಸು ಈ ಪುಂಡ್ರನ್ನ ಮೊಟ್ಟೆ ಹಾಕಬೇಕು ಗಡಿಪಾರ ಮಾಡಬೇಕು ಏನಾದರೂ ಮತ್ತೆ ಖ್ಯಾತೆ ತೆಗೆದ್ರೆ ಗುಂಡ ನೋಡಿಬೇಕು ಅವ್ರಿಗೆ ಗುಂಡ ನೋಡಿಬೇಕು ಇಲ್ಲ ಅಂತಂದ್ರೆ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ತ ಪಾಠವನ್ನು ಕಳಿಸುತ್ತೆ ನಾವು ಕೈಗೆ ಬಳೆ ತಟ್ಕೊಂಡಿಲ್ಲ ನಮ್ಮ ನಾಡು ಇಲ್ಲಿ ನಮ್ಮ ನಾಡಿನಲ್ಲಿ ಹುಟ್ಟಿ ನಮ್ಮ ನಾಡಿನ ಜ ಜ್ವಲಂತ ಸಮಸ್ಯೆಗಳಿಗೆ ಅಡ್ಡಿ ಪಡ್ತಾ ಇರತಕ್ಕಂಥ ಕನ್ನಡಿಗರ ಮೇಲೆ ದರ್ಪ ಮಾಡ್ತಿರ್ಕ ಈ ಪುಂಡ್ರನ್ನ ಇದುವರೆಗೂ ಬಿಟ್ಕೊಂಡಿದ್ರಲ್ಲ ನಾಚಿಕೆಗಡಿನ ಸಂಗತಿ ಈ ಕೂಡ್ಲೆ ಅವ್ರನ್ನ ಗಡಿಪಾರ ಮಾಡ್ಬೇಕು ಇಲ್ಲಾಂದ್ರೆ ಅವ್ರಿಗೆ ಶಾಸ್ತಿ ಆಗತ್ತೆ ಕರ್ನಾಟಕ ರಕ್ಷಣೆ ಅವ್ರ ಬಡ ಮನೆ ನುಗ್ಗಬೇಕಾಗತ್ತೆ ಎಚ್ಚರಿಕೆ ಗಡಿಪಾರ್ ಮಾಡಿ ಗಡಿಪಾರ್ ಮಾಡ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ نگے پیلا ڊنارا اي اي انار اي اي انار جيڪا ماڪ جايا بيڪر ڏسپوز ماري نه ٿو نصل کو بيڪر ندي نه ڳو